NAYANA BHARGAVA NEWS ಮುಖ್ಯಾಂಶಗಳು. The Nature Grow More Foundation ಹಾಗೂ ಇನ್ನರ್ ವೀಲ್ ಕ್ಲಬ್ ಮುದ್ದೇಬಿಹಾಳ್ ವಲಯದಿಂದ ಪರಿಸರ ದಿನಾಚರಣೆ ವನಮಹೋತ್ಸವ. ವಿದ್ಯಾವಂತರು ಪರಿಸರವನ್ನ ಬೆಳೆಸಲು ಮುಂದಾಗಬೇಕು. ಪ್ರತಿಯೊಬ್ಬ ನಾಗರಿಕರು ಗಿಡವನ್ನ ಬೆಳೆಸಿ.
ಹಸಿರೇ ಹಸಿರೇ ಕಾಡು ಬೆಳೆಸಿ, ಕಾಡು ಬೆಳೆಸಿ.
ವಾರ್ತೆಗಳ ವಿವರ. ವಿದ್ಯಾವಂತರು, ಶಿಕ್ಷಣವಂತರು ಅವಕಾಶ ಸಿಕ್ಕಲ್ಲೆಲ್ಲ ಗಿಡಗಳನ್ನು ನೆಡುವ ಮೂಲಕ ಪರಿಸರ ಬೆಳೆಸಲು ಮುಂದಾಗಬೇಕು. ಇದು ನಮ್ಮ ಮುಂದಿನ ಪೀಳಿಗೆಗೆ ಪಾಲಕರಾದ ನಾವುಗಳು ಕೊಡುತ್ತಿರುವ ಕಾಣಿಕೆ ಎನಿಸಿಕೊಳ್ಳುತ್ತದೆ. ಪರಿಸರ ಬೆಳೆಸುವುದರಿಂದ ಸಾಕಷ್ಟು ಪ್ರಯೋಜನಗಳು ದೊರೆಯುತ್ತವೆ ಎಂದು the nature grow more ಫೌಂಡೇಶನ್ನ ಅಧ್ಯಕ್ಷೆ, ಸಮಾಜ ಸೇವಕಿ ಸಂಗೀತಾ ನಾಡಗೌಡ್ ಹೇಳಿದರು. ಪಟ್ಟಣದ ಆಲಮಟ್ಟಿ ರಸ್ತೆಯ ಪಕ್ಕದ ಅರಿಹಂತ ಕಾಲೇಜು ಬಳಿ ಇರುವ ಸಾಲಿಮಠ್ ವಕೀಲರ ಬಡಾವಣೆಯ ಉದ್ಯಾನವನದಲ್ಲಿ ಶನಿವಾರ ಇನ್ನರ್ವೀಲ್ ಕ್ಲಬ್ ಮುದ್ದೇಬಿಹಾಳ ವಲಯ ಮುನ್ನೂರ ಹದಿನೇಳು ಮತ್ತು ಫೌಂಡೇಶನ್ ಸಹಯೋಗದಲ್ಲಿ ಏರ್ಪಡಿಸಿದ್ದ ಪರಿಸರ ದಿನಾಚರಣೆ ಮತ್ತು ವನ ಮಹೋತ್ಸವದಲ್ಲಿ ಸಸಿಗಳನ್ನು ನೆಟ್ಟು ಅವರು ಮಾತನಾಡಿದರು. ಶಿಕ್ಷಣ ಇಲ್ಲದಂತವರು ಸ್ಥಳ ಸಿಕ್ಕಲ್ಲೆಲ್ಲ ಗಿಡ ನೆಡಲು ಓಡಾಡುತ್ತಿದ್ದರೆ, ಕೆಲವು ಶಿಕ್ಷಣವಂತರು ಮಾತ್ರ ಗಿಡವನ್ನ ಯಾಕೆ ನೆಡೆಸುತ್ತೀರಿ ಎಂದು ಹೇಳುತ್ತಾ ಗಿಡ ನೆಡೆಸುವವರ ಉತ್ಸಾಹವನ್ನ ಕಡಿಮೆಗೊಳಿಸಿದ್ದಾರೆ. ಗಿಡ ನೆಡುವುದು ಈಗ ಕಡಿಮೆ ಆಗತೊಡಗಿದೆ. ಹೊಲದಲ್ಲಿ ಗಿಡ ಹಚ್ಚಲು ಹೋದರೆ ಕೆಲವರು ಬೇಡ ಎನ್ನುತ್ತಾರೆ. ಈಗ ಪರಿಸರ ಬೆಳೆಸುವಲ್ಲಿ ನಾವು ಮುಂದಾದರೆ ಮುಂದಿನ ದಿನಗಳಲ್ಲಿ ನಮ್ಮ ಮಕ್ಕಳು ನಮ್ಮನ್ನ ಅನುಸರಿಸುವ ಮೂಲಕ ಪರಿಸರದ ಬಗ್ಗೆ ಹೆಚ್ಚಿನ ಕಾಳಜಿ ತೋರಿಸುವುದು ಸಾಧ್ಯವಾಗುತ್ತದೆ ಎಂದರು.
ಇವತ್ತಿನ ದಿವಸ ನಾವು ಇನ್ನರ್ ವೀಲ್ ಕ್ಲಬ್ ವತಿಯಿಂದ ಹಾಗೂ ನನ್ನ ಒಂದು ನೇಚರ್ ಮೋರ್ ಗ್ರೋ ಫೌಂಡೇಶನ್ನಿಂದ ನಾನಿದು ಗಿಡ ನೆಡಬೇಕು ಅಂದ್ಕೊಂಡಿದ್ದೆ ನಾನು. ಆಗ ನಮ್ಮ ಪ್ರೆಸಿಡೆಂಟ್ ವಿದ್ಯಾ ತಡ್ಸದವರು ಜೆ ಸಾಲಿಮಠ ಅವರ ಲೇಔಟಲ್ಲಿ ನಾವು ಈ ಥರ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ಅಂತ ಹೇಳಿದರು. ಆಗ ನನಗೂ ಒಂದು ವಿಚಾರ ಬಂತು, ನಂದು ಯಾಕೆ ನಾನು ಎನ್ ಜಿ ಒದಿಂದ ನಾನು ಇವರಿಗೆ ನಾನೊಂದು ಸಹಕರಿಸ್ಬೇಕು ಅಂದ್ಕೊಂಡು ನಾನು ಇಲ್ಲಿ ಬಂದೆ. ಈ ಗಿಡ ನೆಡೋದ್ರಿಂದ ಏನಾಗ್ತದೆ ಅಂದ್ರೆ ಎಲ್ಲರಿಗೂ ಒಂದು ನಮ್ಗೆ ಈಗ ಎಲ್ಲರೂ ಗಿಡ ನೆಡೋದೇ ಕಡಿಮೆ ಮಾಡಿಬಿಟ್ಟಿವಿ. ಎಲ್ಲಾದರೂ ಗಿಡ ಹಚ್ಚಕ್ಕೆ ಹೋದ್ಗಳೇ ಹೊಲದವರು ಅಲ್ಯಾಕೆ ಹಚ್ತೀರಿ, ನಮ್ಮ ಬೆಳೆ ಬೆಳೆಯಂಗಿಲ್ಲ. ಶಿಕ್ಷಕ ಶಿಕ್ಷಣ ಇದ್ದವರೇ ಈ ಥರ ಮಾತಾಡ್ತಾ ಇದ್ದಾರ. ಶಿಕ್ಷಣ ಇಲ್ಲಾರ್ದವರು ಗಿಡ ಹಚ್ಚಬೇಕು, ನಾವು ಹೊಲದಲ್ಲಿ ಗಿಡ ಹಾಕಿ ಇದನ್ನ ಮಾಡ್ಬೇಕಂತ ಎಷ್ಟೋ ಜನ ಗಿಡ ಹಚ್ತಾರ. ಆದ್ರೆ ನಾವು ಶಿಕ್ಷಣ ನಾವೆಲ್ಲ ಕಲ್ತ್ರು ನಮ್ಗೆ ಗೊತ್ತಿದ್ರೂ ಕೂಡ ನಾವು ಗಿಡ ಹಚ್ಚಕ್ಕೆ ಹಿಂದೆ ಮುಂದೆ ನೋಡ್ತೀವಿ. ಅದಕ್ಕೆ ಪ್ರತಿಯೊಬ್ಬರು ದಯವಿಟ್ಟು ಗಿಡ ಹಚ್ಚಿರಿ. ಗಿಡ ಹಚ್ಚೋದ್ರಿಂದ ಮಳೆ ಬೆಳೆ ಎಲ್ಲ ರೀತಿಯಿಂದ ನಮ್ಗೆ ಒಳ್ಳೇದಾಗತ್ತೆ. ಮುಂದಿನ ಮಕ್ಕಳು ಕೂಡ ನಮ್ಮನ್ನು ನೋಡಿ.
ಗಿಡ ಹಚ್ಚಬೇಕು, ನಮ್ಮ ತಂದೆ ತಾಯಿ ಹೇಳ್ತಿದ್ರಲ್ಲ ಅಂಥೇಳಿ ಅವರು ಕೂಡ ಅದನ್ನು ಉಪಯೋಗ ತಗೊಂಡು ಮುಂದುವರ್ಸ್ಲಿ ಅಂತ ಹೇಳಿ ನಾನು ಎರಡು ಮಾತುಗಳು ಮುಗಿಸಿ ಧನ್ಯವಾದ.
ಇನ್ನರ್ವಿಲ್ ಕ್ಲಬ್ ಅಧ್ಯಕ್ಷೆ ವಿದ್ಯಾ ತಡಸದ್ ಅವರು ಮಾತನಾಡಿ, ಹಸಿರೇ ಉಸಿರು ಎನ್ನುವುದು ನಮ್ಮೆಲ್ಲರ ಉದ್ಘೋಷವಾಗಬೇಕು. ನಾವು ಇಂದು ಅನುಭವಿಸುತ್ತಿರುವ ಸಮಸ್ಯೆಗಳು ನಮ್ಮ ಮಕ್ಕಳು ಅನುಭವಿಸಬಾರದು ಎನ್ನುವ ಕಾಳಜಿಯಿಂದ ಪರಿಸರ ಬೆಳೆಸಲು ಮುಂದಾಗಿದ್ದೇವೆ. ಸದ್ಯ ನೂರ ಒಂದು ಗಿಡಗಳನ್ನು ನಡೆಸುವ ಸಂಕಲ್ಪವನ್ನ ನಾವೆಲ್ಲರೂ ಮಾಡಿದ್ದೇವೆ. ಪರಿಸರ ರಕ್ಷಿಸಿ ಉಳಿಸಿ ಬೆಳೆಸುವಲ್ಲಿ ಮಹಿಳೆಯರ ಪಾತ್ರವು ಹೆಚ್ಚು ಮಹತ್ವದ್ದಾಗಿದೆ ಅನ್ನುವುದನ್ನ ಎಲ್ಲರೂ ಅರಿತುಕೊಳ್ಳಬೇಕು ಎಂದರು.
ಜೂನ್ ಐದರಂದು ಪರಿಸರ ದಿನಾಚರಣೆಯನ್ನು ಆಚರಿಸ್ತೀವಿ. ಅದರ ಅಂಗವಾಗಿ ಇವತ್ತು ಜೂನ್ ಒಂಬತ್ತು ಇನ್ನರ್ವಿಲ್ ಕ್ಲಬ್ ಹಾಗೂ ಎನ್ ಜಿ ಒ ಈ ಎರಡು ಸಮ್ಮಿಲನದೊಂದಿಗೆ ಈ ಕಾರ್ಯಕ್ರಮವನ್ನು ಏರ್ಪಡಿಸಿಕೊಂಡಿದ್ದೀವಿ. ಇಂದು ನಾವು ಗಿಡ ನೆಡುವ ಕಾರ್ಯಕ್ರಮವನ್ನು ಪ್ರಾರಂಭಿಸಿದ್ದು ನಮ್ಮ ಜಯ ಸಾಲಿಮಠ್ ಅವರ ಲೇಔಟ್ನಲ್ಲಿ. ನಾವು ಹನ್ನೊಂದರಿಂದ ನೂರ ಒಂದು ಗಿಡಗಳನ್ನು ನೆಡುವಂಥ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಈ ಕಾರ್ಯಕ್ರಮವನ್ನು ಪ್ರಾರಂಭಿಸಿದ್ದೇವೆ. ಈ ಗಿಡ ನೆಡಲು ಕಾರಣ ಏನು ಇಷ್ಟೇ ಅಂದರೆ, ಇದು ನಾವು ಈಗ ಪರಿಸರ ಮಾಲಿನ್ಯವನ್ನು ಎದುರಿಸ್ತಾ ಇದ್ದೀವಿ. ಈ ಪಲಿಸ್ ಪರಿಸರ ಮಾಲಿನ್ಯವನ್ನು ನಿವಾರಣೆ ಮಾಡೋದಕ್ಕಾಗಿ ಈ ಗಿಡಗಳನ್ನು ನೆಡ್ತಾ ಇದ್ದೀವಿ. ಈಗ ನಾವು ನೆಟ್ಟಿರುವಂಥ ಗಿಡಗಳು ಮುಂದೆ ಫಲವನ್ನು ಕೊಟ್ಟು ಮುಂದಿನ ಪೀಳಿಗೆಗೆ ಅವ ಒಳ್ಳೆ ಮಾಲಿನ್ಯ, ಒಳ್ಳೆ ಪರಿಸರವನ್ನು.
ಗಿರಿಜಾಶಂಕರ್ ಬಡಾವಣೆಯಲ್ಲಿ ಗಿಡ ನಡೆಸಲು ಸ್ಥಳಾವಕಾಶವನ್ನ ಮಾಡಿಕೊಟ್ಟ ಇನ್ನರ್ವಿಲ್ ಕ್ಲಬ್ನ ಪದಾಧಿಕಾರಿಗಳಾದ ಜಯಾ ಸಾಲಿಮಠ್ ವಕೀಲರು ಮಾತನಾಡಿ, ಹಸಿರೇ ಉಸಿರು ಅನ್ನುವ ಧ್ಯೇಯದಿಂದ ನಾವೆಲ್ಲರೂ ಗಿಡಗಳನ್ನು ನೆಟ್ಟು ಪರಿಸರ ಬೆಳೆಸಲು ಮುಂದಾಗಿದ್ದೇವೆ. ಈ ಬಾರಿ ಅತ್ಯಂತ ಭಯಂಕರ ಬೇಸಿಗೆಯನ್ನ ಎಲ್ಲರೂ ಅನುಭವಿಸಿದ್ದಾರೆ. ಇದಕ್ಕೆ ಕಾರಣ ಪರಿಸರದಲ್ಲಿ ಹಸಿರು ಕಾಣೆಯಾಗಿರುವುದು. ಭವಿಷ್ಯದಲ್ಲಿ ಇಂತಹ ಭಯಂಕರ ಪರಿಸ್ಥಿತಿ ತಪ್ಪಿಸಲು ಎಲ್ಲರೂ ಈಗಿನಿಂದಲೇ ಪರಿಸರ ಬೆಳೆಸಲು ಕಾರ್ಯೋನ್ಮುಖರಾಗಬೇಕು ಎಂದರು.
ಶುಭ ಮಧ್ಯಾಹ್ನ. ಇಂದು ನಾವು ಇನ್ನರ್ವಿಲ್ ಕ್ಲಬ್ ಆಫ್ ಮುದ್ದೇಬಿಹಾಳ್ ಹಾಗೂ ನಮ್ಮ ಸಂಗೀತಾ ನಾಡಗೌಡಕ್ಕ ಇವರ ಎನ್ ಜಿ ಒ ವತಿಯಿಂದ ಗಿರಿಜಾಶಂಕರ್ ಬಡಾವಣೆಯಲ್ಲಿ ಒಂದರಿಂದ ಹನ್ನೊಂದು ಹಾಗೂ ಹನ್ನೊಂದರಿಂದ ನೂರು ಗಿಡನ ನೆಡ್ತಾ ಹೋಗಬೇಕು ಅಂತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಇವತ್ತು ನಮ್ಮ ಎಲ್ಲ ಸದಸ್ಯರು, I W C ಸದಸ್ಯರು, ಕನಿಷ್ಠ ನಲವತ್ತು ಜನ ಸದಸ್ಯರು ಇಂದು ಸೇರಿದ್ದಾರೆ. ಇವರೆಲ್ಲರೂ ಸೇರಿ ಇವತ್ತಿನ ನಮ್ಮ ಧ್ಯೇಯ ಹಸಿರೇ ಉಸಿರು, ಹಸಿರೇ ಉಸಿರು ಅನ್ನೋ ಧ್ಯೇಯದಿಂದ ಎಲ್ಲರೂ ಸೇರಿ ನಾವು ಗಿಡಗಳನ್ನು ನೆಡುವುದರ ಮುಖಾಂತರ ನಮ್ಮ ಪರಿಸರವನ್ನು ಸಂರಕ್ಷಣೆ ಮಾಡೋಣ. ಈ ನಮ್ಮ ತಾಪಮಾನ, ಈ ನಮ್ಮ ಬೇಸಿಗೆಯಲ್ಲಿ ನಾವು ಕಂಡಂಥದ್ದು ತುಂಬ ಕಷ್ಟಕರವಾಗಿತ್ತು ಈ ಬೇಸಿಗೆ. ಸೊ ಇದನ್ನ ನಿರ್ಮೂಲನೆ ಮಾಡಬೇಕು ಅಂದರೆ ನಾವು ಗಿಡಗಳನ್ನ ನೆಡುವುದರ ಮುಖಾಂತರ ನಮ್ಮ ಪರಿಸರವನ್ನು ಶುದ್ಧವಾಗಿಡೋಣ ಅಂತ ಹೇಳ್ತಾ.
ಕ್ಲಬ್ನ ಐಎಸ್ಒ ಪೂರ್ಣಿಮಾ ಜಮಖಂಡಿ, ಖಜಾಂಚಿ ಪಿಂಕಿ ಒಸ್ವಾಲ್, ಕ್ಲಬ್ ಮತ್ತು ಫೌಂಡೇಶನ್ ಸದಸ್ಯರಾದ ಅನ್ನಪೂರ್ಣ ನಾವದಗಿ, ಮಧು ಇಲ್ಲೂರ್, ಉಜ್ವಲ ಪಾಟೀಲ್, ಮಂಜುಳಾ ಗುಳಿ, ಗೀತಾ ಗುಡ್ಡದ್, ಅನಿತಾ ಪೋರ್ವಾಲ್, ಸುಲೋಚನಾ ಸಜ್ಜನ್, ನಿವೃತ್ತ ನಿವೃತ್ತ ಉಪನ್ಯಾಸಕಿ ಡಾಕ್ಟರ್ ಬೋರಮ್ಮ ರಾಂಪುರ್, ಗೌರಿ ಬಿರಾದಾರ್, ನಿರ್ಮಲಾ ರಾಂಪುರ್, ಶೀಲಾ ದಂಡಾವತಿ, ಗೀತಾ ಓಸ್ವಾಲ್, ಮಾಲ್ತಿ ಪಾಟೀಲ್, ವಿಜಯಲಕ್ಷ್ಮಿ ಗಡೇದ್, ಸವಿತಾ ಬಿರಾದಾರ್, ರಾಜೇಶ್ವರಿ ಪಾಟೀಲ್ ನಡಹಳ್ಳಿ, ಡಾಕ್ಟರ್ ಗೀತಾ ಪಾಟೀಲ್, ಚೌಡಮ್ಮ ಶಿವಯೋಗಿ ಮಠ, ಜಯಶ್ರೀ ಪುರಾಣಿಕ್ ಮಠ ಸೇರಿ ಹಲವರು ಪಾಲ್ಗೊಂಡಿದ್ದರು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಪ್ರ- ಪ್ರತಿಯೊಬ್ಬ ಮಹಿಳೆ ನೀರಲ, ಪೇರು, ಮಾವು, ಹುಣಸೆ, ಬೇವು ಮುಂತಾದ ತಳಿಗಳ ತಲಾ ಒಂದೊಂದು ಗಿಡಗಳನ್ನ ತಲಾ ಒಂದೊಂದು ಗಿಡವನ್ನು ನೆಟ್ಟು ಮಣ್ಣನ್ನು ಎಳೆದು ನೀರು ಹಾಕಿ ಪೋಷಿಸಿದರು. ಸಸಿ ಗಿಡಗಳನ್ನು ಅರಣ್ಯ ಇಲಾಖೆಯಿಂದ ಪಡೆದುಕೊಳ್ಳಲಾಗಿತ್ತು.